ಇದು ಮುಂದಿನ ಮಾತು ಮಾತ್ರ ಬಹಳ ಚಂದ ಇದೆ. ಮನಸ್ಸು ಮಾಯ ಆಗುವಂಥ ಬಗೆ ಹೇಗೆ ಅಂತ ಎಲ್ರಿಗೂ ಬೇಕಾದದ್ದು. ಇದನ್ನು ಮನಸ್ಸನ್ನು ಮಾಯ ಮಾಡ್ಕೊಳ್ಳೋದು ಹೇಗೆ ಅಂತ ಇಷ್ಟು ಅನಾಲಿಟಿಕಲ್ ಆನ್ಸರ್ ಇದೆ. ಇದು ನನಗೆ ಬಹಳ ಖುಷಿ ಆದದ್ದು. ಅವ್ರು ಹೇಳ್ತಾರೆ, ನಾನು ಯಾರು ಅಂತ ವಿಚಾರ ಮಾಡ್ತಾ ಹೋಗೋದ್ರಿಂದ ಮನಸ್ಸನ್ನು ತೆಗಿಬೋದು. ಆದರೆ ಅವರೇ ಉತ್ತರ ಕೊಡ್ತಾರೆ, ಇದು ಕೂಡ ಒಂದು ಮಾನಸಿಕ ಕ್ರಿಯೆನೇ ಅಲ್ವಾ? ನಾನು ಯಾರು ಅಂತ ಪ್ರಶ್ನೆ ಮಾಡ್ಕೊಳ್ಳೋದಿದೆಯಲ್ಲ, ನಾನು ಯಾರು, ಇದು ವಿಚಾರನೇ ಅಲ್ವಾ? ನೀವು ವಿಚಾರ ಬೇಡ ಅಂತೀರಿ, ವಿಚಾರ ಹೋಗ್ಬೇಕು ಅಂತೀರಿ, ಅದು ನಾನು ಯಾರು ಅಂತ ಮಾಡೋದು ವಿಚಾರನೇ ಅದು. ಅದು ಹೇಗೆ ಬಿಡ್ತೀರಿ? ಅದಕ್ಕೆ ಉದಾಹರಣೆ ಎಷ್ಟು ಚಂದ ಕೊಡ್ತಾರೆ ಅಂದ್ರೆ, ಕ್ಲಾಸಿಕ್ ಎಕ್ಸಾಂಪಲ್ ಇದು. ಸ್ಮಶಾನದಲ್ಲಿ ಶವವನ್ನು ಸುಡುವಾಗ ಇಟ್ಟಿಗೆ ಗುಂಪನ್ನು ಕೆದಕೋದಕ್ಕೆ ಒಂದು ಕೋಲು ಬಳಸ್ತಾರೆ. ಒಂದು ಮರದ ಕೋಲು ತಗೊಂಡು ಇಟ್ಟಿಗೆ ಕಟ್ಟಿಗೆ ಸರಿಸ್ತಾ ಇರ್ತಾರೆ. ಕಟ್ಟಿಗೆ ಸರಿಸೋದಕ್ಕೆ ಶವ ಮತ್ತು ಇಟ್ಟಿಗೆಯ ರಾಶಿ ಸುಟ್ಟು ಬೂದಿ ಆಗುವಷ್ಟರಲ್ಲಿ ಕೈಯಲ್ಲಿದ್ದ ಕೆದಕುವ ಕೋಲು ಕೂಡ ಸುಟ್ಟು ಹೋಗುತ್ತದೆ. ಎಷ್ಟು ಚಂದ! ಇದಕ್ಕಿಂತ ಬ್ಯೂಟಿಫುಲ್ ಎಕ್ಸಾಂಪಲ್ ಹೇಳೋಕೆ ಕಷ್ಟ ಅದನ್ನು. ಈಗ ದೇಹ ಸುಡಬೇಕಾದ್ರೆ ಒಂದು ಕಟ್ಟಿಗೆ ತಗೊಂಡಿರ್ತಾರೆ, ಕಟ್ಟಿಗೆ ಇದೆ, ಶವ ಇದೆ, ಬೆಂಕಿ ಹಚ್ಚಿಬಿಡ್ತಾರೆ, ಕೋಲಿಂದ ಸರಿಸ್ತಾ ಇರ್ತಾರೆ. ಹೀಗೆ ಸರಿಸ್ತಾ ಸರಿಸ್ತಾ ಈ ಕೋಲ್ ಹಾಗೆ ಉಳ್ಕೊಳ್ಳುತ್ತಾ, ಇದು ಸುಟ್ಟೋಗುತ್ತಲ್ಲ. ಇದು ವಿಚಾರ. ಇದು ವಿಚಾರ, ಇದು ಕೋಲ್ ವಿಚಾರ ಇದೆಯಲ್ಲ, ಈ ಕೋಲ್ ಕೆದೀತಾ ಇರ್ಬೇಕಾದ್ರೆ ಆ ವಿಚಾರ ಕೂಡ ಸುಟ್ಟು ಹೋಗ್ತದೆ ಅಂತ ಅದು ಹೆಂಗ್ ಮುಂದೆ ಹೇಳ್ತಾರೆ ಅವರು. ಅದೇ ರೀತಿ ವಿಚಾರ ಕೂಡ ತನ್ನನ್ನು ಒಳಗೊಂಡ ಎಲ್ಲ ಮಾನಸಿಕ ಕ್ರಿಯೆಗಳನ್ನು ನಾಶ ಮಾಡ್ತದೆ. ಬೇರೆ ವಿಚಾರಗಳನ್ನು ಹಾಳು ಮಾಡ್ತಾ ಮಾಡ್ತಾ ತನ್ನ ವಿಚಾರವನ್ನು ಕೂಡ ಹಾಳು ಮಾಡ್ತದೆ. ಹಾಗೆ ಕೋಲ್ ಸುಟ್ಟು ಹೋಗ್ತದೆ. ಹಾಗೆ ಆಗ ಮಾತ್ರ ಆತ್ಮ ಸಾಕ್ಷಾತ್ಕಾರ ಆಗ್ತದೆ. ನಾನು ಎಂಬ ವಿಚಾರ ಭಾವನೆ ಸಂಪೂರ್ಣ ನಾಶ ಆಗ್ತದೆ. ಉಸಿರಾಟ, ನಾಡಿ ಬಡಿತ ಮತ್ತು ಜೀವನ ಕ್ರಿಯೆ ಮುಖ್ಯ ಲಕ್ಷಣಗಳೆಲ್ಲ ಮಾಯ ಆಗ್ತದೆ. ಇದನ್ನು ಪ್ರಯೋಗ ಮಾಡಿದ್ದುಂಟು ರಮಣ ಮಹರ್ಷಿಗಳ ಮೇಲೆ. ಅವರು ಧ್ಯಾನದಲ್ಲಿ ಕೂತ್ಕೊಂಡಾಗ ನಾಡಿ ಬಡಿತ ಎಷ್ಟು ಕಮ್ಮಿ ಆಗಿತ್ತು ಅಂತ, ಎಷ್ಟರ ಮಟ್ಟಿಗೆ ಅಂದರೆ ಇದಕ್ಕಿಂತ ಕಮ್ಮಿ ಆಗೋಕೆ ಸಾಧ್ಯವೇ ಇಲ್ಲ ಅನ್ನೋ ಹಾಗೆ, ಆ ಥರ ಕಂಟ್ರೋಲ್ ಮಾಡೋಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ನೀವೇನನ್ನು ಮಾಡಿದರೂ ಇದು ನಮಗೆ ಹೇಳುವಂಥ ಮಾತು, ತುಂಬ ಸುಲಭವಾಗಿ ಮಾಡುವಂಥದ್ದು. ನೀವೇನನ್ನು ಮಾಡಿದರೂ ಇದು ನಾನು ಮಾಡ್ತೇನೆ ಅನ್ನೋ ಅಹಂಕಾರ ಇಲ್ಲದೆ ಮಾಡಬೇಕು. ಈ ಅಹಂ ನಾಶವಾದಾಗ ಜಗತ್ತೆಲ್ಲ ವ್ಯಕ್ತಿಗೆ ದೈವಮಯವಾಗಿ ಕಾಣಿಸುತ್ತೆ. ಅವ್ರು ಹೇಳ್ತಾರೆ, ಕೈ ಹಿಡಿದ ಪತ್ನಿ ಕೂಡ ಜಗನ್ಮಾತೆಯಾಗಿ ಕಾಣಿಸ್ತಾಳೆ. ನಿಜವಾದ ಭಕ್ತಿ ಅಂದರೆ ಮನಸ್ಸು ಆತ್ಮನಿಗೆ ಶರಣಾಗುವುದು. ಮನಸ್ಸು ಓಡಾಡಕ್ ಬಿಡೋಕ್ಕಾಗಲ್ಲ, ಅದು ಮನಸ್ಸು ಒಂದು ಕೆಲಸ ಆಗ್ಬೋದು, ಮನಸ್ಸಿಗೆ ಒಂದೇ ಮಾಡೋದು, ದೇವ್ರ ಕಡೆ ಇರಬೇಕು ಅಂತ. ಆಗ ಉಳಿದ ಹವ್ಯಾಸಗಳು ಕಮ್ಮಿ ಆಗ್ತಾವ. ಮನಸ್ಸಿಗೆ 10 ಕಡೆ ಹಂಚಿ ಹೋಗೋ ಬದಲು ಒಂದೇ ಕಡೆ ಹೋಗ್ಲಿ, ಅದು ಮನಸ್ಸು ಸೀಮಿತ ಇರ್ತದೆ ಅಂತ. ಮನಸ್ಸನ್ನು ನಾಶ ಮಾಡಲು ಬೇರೆ ಮಾರ್ಗ ಇಲ್ವಾ ಅಂತ ಕೇಳಿದ. ಹೇಳ್ತಾರೆ, ಆತ್ಮವಿಚಾರವನ್ನು ಬಿಟ್ಟರೆ ಯುಕ್ತವಾದ ಬೇರೆ ಯಾವ ಮಾರ್ಗವೂ ಇಲ್ಲ. ಒಂದು ವೇಳೆ ಬೇರೆ ಮಾರ್ಗದಿಂದ ಮನಸ್ಸನ್ನು ನಿಗ್ರಹ ಮಾಡಿದರೂ ಕೂಡ ಅದು ಕೆಲಕಾಲ ಮಾತ್ರ ಸುಮ್ಮನೆ ಇರ್ತದೆ, ನಂತರ ಮತ್ತೆ ಪುಟಿದೆದ್ದು ತನ್ನ ಮೊದಲಿನ ಚಟುವಟಿಕೆ ಆರಂಭಿಸ್ತದೆ ಅಂತ. ಆದ್ದರಿಂದ ಮನಸ್ಸನ್ನು ನಿಗ್ರಹ ಮಾಡಬೇಕಾದ್ರೆ ಆತ್ಮವಿಚಾರ ಒಂದೇ ಸಾಕು.
ನಮ್ಮಲ್ಲಿ ಎಲ್ಲ ವಾಸನೆಗಳು ಮತ್ತು ಸ್ವರಕ್ಷಣೆ ಮೊದಲಾದ ಪ್ರವೃತ್ತಿಗಳು ಯಾವಾಗ ಕೊನೆ ಆಗ್ತವೆ ಅಂತ, ನಮ್ಗೆ ಯಾವಾಗಲೂ ಇರ್ತಾನೆ ಅದು, ಯಾವಾಗ ಮುಕ್ತಿ ಆಗ್ತದೆ ಅಂತ. ಅವ್ರು ಹೆಚ್ಚು ಸಿಂಪಲ್ ಹೇಳ್ತಾರೆ, ನೀವು ಎಷ್ಟು ಎಷ್ಟು ಹೆಚ್ಚಾಗಿ ಆತ್ಮನೊಳಗೆ ಸೇರ್ಕೊಂಡು ಹೋಗ್ತೀರೋ ಅಷ್ಟು ಈ ವಾಸನೆಗಳು ಕಡಿಮೆ ಆಗ್ತಾ ಹೋಗ್ತದೆ. ಬಹಳ ಸುಲಭ. ಕೈಗೆ ಕೆರೋಸಿನ್ ಹಚ್ಕೊಂಡ್ಬಿಟ್ಟಿದ್ದೀನಿ, ಸೀಮೆಎಣ್ಣೆ ಹಚ್ಕೊಂಡಿದ್ದೀನಿ, ಈ ವಾಸನೆ ಹೋಗೋದು ಯಾವಾಗ? ತೊಳ್ಕೊಂಡ್ರೆ ಹೋಗುತ್ತೆ ಅಷ್ಟೇನೆ. ಎಷ್ಟು ಸಲ ತೊಳ್ಕೊತೀರೋ ಅಷ್ಟು ಹೋಗುತ್ತೆ, ಅದು ಒಂದೇ ಸಲ ಹೋಗ್ಲಿಕ್ಕಿಲ್ಲ. ಹಾಗೆ ಅವ್ರು ಹೇಳ್ತಾರೆ, ಎಷ್ಟು ಎಷ್ಟು ಮನಸ್ಸನ್ನು ನೀವು ಆತ್ಮದೊಳಗೆ ಸೇರಿಸ್ಕೋತೀರೋ ಅಷ್ಟು ವಾಸನೆ ಕಮ್ಮಿ ಆಗ್ತದೆ ಅಂತ. ಇದೊಂದು ಮಾತ್ರ ಅದ್ಭುತ. 12ನೇ ಪ್ರಶ್ನೆ, ಹಿಂದಿನ ಎಷ್ಟೋ ಜನ್ಮಗಳಿಂದ ಮನಸ್ಸಿನೊಳಗೆ ಸೇರಿಕೊಂಡಿರುವಂತಹ ವಾಸನೆಗಳನ್ನು ತೊಡೆದು ಹಾಕೋದಕ್ಕೆ ಸಾಧ್ಯನಾ? ನಾವು ಪ್ರಾರಬ್ಧ ಕರ್ಮ ಅಂತ ಹೇಳ್ತೀವಿ. ಅದೆಲ್ಲೋ ಬಂದಿತ್ತಪ್ಪ ಹೋದ ವರ್ಷದ ಹೋದ ಜನ್ಮದಲ್ಲಿ ಅಕೌಂಟ್, ಅದು ಅಕೌಂಟ್ ಕ್ಲೋಸ್ ಆಗಲ್ಲ ನಮ್ಮಲ್ಲಿ ಸೀರಿಯಲ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಅದೇನು ಮಾಡೋದು? ಅದಕ್ಕೂ ಎಷ್ಟು ಚಂದ ಉದಾಹರಣೆ ಕೊಟ್ಟು ತಮಗೆ, ನನಗಂತೂ ತುಂಬ ಸಮಾಧಾನ ಆದದ್ದು, ತಮಗೂ ಆಗ್ಬೋದು ಅಂದ್ಕೊಂಡಿದ್ದೀನಿ ನಾನು ಇದನ್ನು. ಏನು ಮಾಡಿದ್ರಿ ಪ್ರಾರಬ್ಧ ಕರ್ಮ ಅಂತೀವಿ. ಅದಕ್ಕೆ ಅವ್ರು ಎಷ್ಟು ಚಂದ ಹೇಳ್ತಾರೆ, ಅಂಥ ಸಂದೇಹಗಳನ್ನು ಇಟ್ಕೊಳ್ಳೋದೇ ಸರಿಯಲ್ಲ, ಇಟ್ಕೋಬೇಡಿ. ಯಾಕೆ ವರಿ ಮಾಡ್ಕೋತೀರಾ ಆಗ ಹಿಂದಿನ ಗಂಟು ತಲೆ ಕೆಡಿಸ್ಕೋಬೇಡಿ ಅದನ್ನು. ಅದಕ್ಕೆ ಹೇಳ್ತಾರೆ, ಬದಲಾಗಿ ದೃಢ ನಿಶ್ಚಯದಿಂದ ಆತ್ಮನೊಳಗೆ ಮುಳುಗಬೇಕು. ಈ ಆತ್ಮಜ್ಞಾನದ ಮೂಲಕ ಮನಸ್ಸನ್ನು ಆತ್ಮನೊಳಗೆ ಇಟ್ಕೊಂಡದ್ದೇ ಆದರೆ ಅವು ಕೂಡ ಕರಗಿ ಹೋಗ್ತವೆ ಕೊನೆಗೆ. ಅವು ಕಾಡೋದು ಯಾವಾಗ ಅಂದರೆ, ಈ ಮನಸ್ಸನ್ನು ಚಟುವಟಿಕೆಗೆ ಇಟ್ಕೊಂಡಾಗ, ಆದಷ್ಟು ಮನಸ್ಸನ್ನು ವಿಡ್ರಾ ಮಾಡ್ಕೊಂಡು ಮಾಡ್ಕೊಂಡು ಆತ್ಮನೊಳಗೆ ಸೇರಿಸ್ಕೊಂಡಾಗ ಅವು ಕೂಡ ಕರಗಿ ಹೋಗ್ತವೆ ಅಂತ ಹೇಳ್ತಾರೆ. ಇನ್ನೊಂದು ಕೊನೆಗೆ ನಮ್ಮ ಸೂಚನೆ ಕೊಡ್ತಾರೆ. ಅವು ಎರಡು ರೀತಿ ಸೂಚನೆ ಪ್ರತಿಯೊಂದು ಪ್ರಶ್ನೆಯಲ್ಲಿದೆ. ಒಂದು ಆಧ್ಯಾತ್ಮಿಕ ಉತ್ತರ, ಕೆಲವ್ರಿಗೆ ಅರ್ಥ ಆಗ್ಬೋದು, ಅರ್ಥ ಆಗದೆ ಹೋಗ್ಬೋದು. ಕೆಳಗಡೆ ಒಂದು ಸೂಚನೆ ನಾವು ಪಾಲಿಸಬಹುದಾದಂದನ್ನು ಹೇಳ್ತಾರೆ. ಆಗಲೇ ಹೇಳಿದ್ರಲ್ಲ, ನೀವು ಮಾಡಬೇಕಾದ್ರೆ ಅಹಂ ಬಿಟ್ಟು ಮಾಡಿ ಅಂತ ಹೇಳಿದ್ರು. ಇಲ್ಲಿ ಹೇಳ್ತಾರೆ, ನಿಮಗೆ ಯಾವುದಾದ್ರೂ ವಿಷಯದ ಬಗ್ಗೆ ಸಂಶಯ ಬಂದಿದ್ದರೆ, ಇದು ನಮ್ಗೆ ಎಲ್ಲರಿಗೂ ಬಂದಿರುತ್ತೆ, ಸಂಶಯ ಬಂದಿದ್ದರೆ ಅದನ್ನು ವಿಸ್ತರಿಸಲು ಹೋಗಬೇಡಿ. ಇದು ಬಹಳ ಚಂದ. ಇದು ನಾವು ಸಾಮಾನ್ಯವಾಗಿ ಏನಾದರೂ ತೊಂದರೆ ಆದರೆ ಮರೆಯೋದೇ ಇಲ್ಲ, ಅದನ್ನು ನೆನಪಿಟ್ಕೊಂಡ್ಬಿಡ್ತೀವಿ. ಈ ಕೆಲವೊಂದು ಸಿನಿಮಾಗಳು ಬರ್ತವೆ, 25 ಬರಸೆ ತಡಪ್ ರಹಾ ಥಾ, 25 ಬರಸೆ ಇಂತಕಾಮ್ ಕೆಲಿಯೇ ತಡಪ್ ರಹಾ ಥಾ, 25 ವರ್ಷ ದ್ವೇಷಕ್ಕೋಸ್ಕರ ಕಾಯ್ತಾ ಇದ್ದೆ ಅಂತ. 25 ವರ್ಷ ಹೋಯ್ತಾ? ಬರೀ ದ್ವೇಷದಲ್ಲಿ ಖುದ್ದು ಹೋಯ್ತಾ? ಅವ್ರು ಹೇಳ್ತಾರೆ ಯಾವುದನ್ನು ವಿಸ್ತರಿಸಬೇಡಿ ಅಂತಾರೆ. ನಾನು ಯಾವಾಗಲೊಂದು ಎಕ್ಸಾಂಪಲ್ ಕೊಟ್ಟಲ್ಲ, ಬೆಳಗ್ಗೆ ಯಾರೋ ಬೈದು ಹೋದರೆ ಇಡೀ ದಿವಸ ನಾನು ಕೊಯ್ದು ತಲೆ ಕೆಡಿಸ್ಕೊಂಡಿದ್ದೀನಿ ಅದ್ರ ಬಗ್ಗೆ ಅಲ್ವಾ? ಅದನ್ನು ಮಾಡೋದು ಬೇಡ. ನಮ್ಮಲ್ಲಿ ಕೆಲವರು ಮರೆಯೋದೇ ಇಲ್ಲ ರೀ. ನೆನಪಿದೇನ್ರಿ, ಡಿಸೆಂಬರ್ 24 ಅವತ್ತು ಬಸ್ ಸ್ಟಾಪ್ ಹತ್ರ ನಿಂತಿದ್ರಿ, ಕೆಂಪು ಟೀ ಶರ್ಟ್ ಹಾಕ್ಕೊಂಡಿದ್ರಿ, ಇದು 10 ವರ್ಷದ ಹಿಂದೆ. ಏನಂದಿದ್ರಿ ಅವತ್ತು ನೀವು? ಎಷ್ಟು ನೆನಪು ನೋಡ್ರಿ ಇದು ಅಲ್ಲ. ಅಂದ್ರೆ ಅದನ್ನೇ ಕೂತ್ಕೊಂಡು ನೆನೆಸಿ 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 ಕೂತ್ಕೊಂಡಿದ್ದೆ ನಾನು, ಘಟನೆ ಆಗಿ ಹೋಗಿದೆ ಅದು. ಆದ್ರೆ ಎಷ್ಟು ಚಂದ ಹೇಳ್ತಾರೆ, ವಿಸ್ತರಿಸಲು ಹೋಗಬೇಡಿ, ಬದಲಾಗಿ ಸಂಶಯ ಉಂಟಾಗಿದ್ದು ಯಾರಿಗೆ ಅಂತ ಕೇಳಿ.
ಸಂಶಯ ಬಂತಲ್ಲ ನಿಮಗೆ, ಸಂಶಯ ಬಂದದ್ದು ಯಾರಿಗೆ? ನನಗೆ. ಹಾಗ ನೀನು ಯಾರು? ಅದು ಬಿಟ್ಬಿಡಿ, ಸಂಶಯ ತಲೆ ಕೆಡಿಸ್ಕೋಬೇಡಿ. ಸಂಶಯ ಬಂದದ್ದು ಯಾರಿಗೆ ಅಂತ ಕೇಳಿ ಉತ್ತರ ಕಂಡ ಮೇಲೆ ನನಗೆ ಅಂತ ಉತ್ತರ ಬಂದರೆ ನಾನು ಯಾರು ಅಂತ ಮತ್ತೆ ವಿಚಾರ ಮಾಡೋಕೆ ಶುರು ಮಾಡಿ. ಅದಕ್ಕೊಂದು ಭಾಳ ಚಂದ ಹೇಳ್ತಾರೆ, don't evaluate too much. ನನಗೊಬ್ಬ ಜಾಪನೀಸ್ ಝೆನ್ ಮಾಸ್ಟರ್ ಹೇಳಿದ ಮಾತು, ಅದು ಹಿಂದೆಲ್ಲೂ ಹೇಳಿದ್ದೆ ನಾನು ಅದನ್ನು. ಝೆನ್ ಮಾಸ್ಟರ್, ನಾನು ಟೋಕಿಯೋದಲ್ಲಿದ್ದಾಗ ಹೋಗಿದ್ದೆ ಅವನ ಕಡೆಗೆ. ಅವ್ನು 116 ಅಷ್ಟು ವರ್ಷ ಅಂತ ಹೇಳ್ತಿದ್ರು. ಅವ್ನು ನೋಡಿದ್ರೆ 50-60 ವರ್ಷದಂಗಿದ್ದ ಅವನು. ಅವ್ನು ಚಂದ ಹೇಳ್ದ ನನಗೆ, don't evaluate too much. Anything happens, don't evaluate. By evaluating more you are making yourself more miserable, ಅಲ್ವಾ? ಬರೀ ಅದು ಅನಲೈಸ್ ಮಾಡಿ ಯಾಕಾಯಿತು ಯಾಕಾಯಿತು ಯಾಕಾಯಿತು, ಅದು ಸೊಲ್ಯೂಷನ್ ಇಲ್ಲ ನಿನಗೆ. ಬರೀ ಯಾಕಾಯಿತು ಅಂತ ಕೇಳ್ಕೊಂಡೆ ಜೀವನ ಹಾಳು ಮಾಡ್ಕೋತೀವಿ. Don't evaluate too much, ಬಿಟ್ಬಿಡು ಅಂತ. ಮುಂದೆ ಅವ್ನು ಕೇಳ್ತಾನೆ 13ನೇ ಪ್ರಶ್ನೆ, ಈ ಆತ್ಮವಿಚಾರವನ್ನು ಎಲ್ಲಿವರೆಗೆ ಮುಂದುವರಿಸ್ಬೇಕು ನಾವು ಅಂತ. ಎಷ್ಟೊಂದು ಮಾಡಿದ್ರಿ ಆತ್ಮವಿಚಾರ ಅಂತ ಕೇಳ್ತಾರೆ. ಸಂಕಲ್ಪಗಳು ಪುಟಿದೇಳುವಂತೆ ಮಾಡುವ ವಾಸನೆಗಳು ಸಂಪೂರ್ಣ ನಾಶ ಆಗುವವರೆಗೂ, ವಾಸನೆಗಳು ಎಲ್ಲಿವರೆಗೂ ಇದ್ದಾವೋ ಅಲ್ಲಿವರೆಗೂ ನೀನು ಆತ್ಮವಿಚಾರ ಮಾಡಬೇಕು. ಈ ಸಂಕಲ್ಪಗಳು ಕೋಟೆ ಒಳಗಿನ ವೈರಿಗಳಂತೆ, ಬಹಳ ಚೆನ್ನಾಗಿದೆ, ಹೊರಗಿನಲ್ಲ, ಕೋಟೆ ಒಳಗಿನ ವೈರಿಗಳಂತೆ. ಎಲ್ಲಿವರೆಗೆ ವೈರಿಗಳಿರ್ತಾರೋ ಅಲ್ಲಿವರೆಗೆ ಆಕ್ರಮಣ ನಡೀತಾನೆ ಇರ್ತದೆ. ಅವನ್ನೆಲ್ಲ ಕೊಂದು ಹಾಕಿದ್ರೆ ಕೊನೆಗೆ ಕೋಟೆ ನಮ್ಮ ವಶ ಆಗುತ್ತೆ. ಎಲ್ಲ ಸಂಕಲ್ಪಗಳನ್ನು ಮೂಲದಲ್ಲೇ ನಾಶ ಮಾಡೋದು ವೈರಾಗ್ಯ. ವೈರಾಗ್ಯದ ಡೆಫಿನೇಷನ್ ಎಷ್ಟು ಚೆನ್ನಾಗಿದೆ ನೋಡ್ರಿ. ಎಲ್ಲ ಸಂಕಲ್ಪಗಳನ್ನು ಮೂಲದಲ್ಲೇ ಹೊಸಕಿ ಹಾಕ್ಬೇಕು. ಅದನ್ನು ಬೆಳೆದ ದೊಡ್ಡ ವೃಕ್ಷ ಆಗಿಬಿಟ್ರೆ ತೆಗೆಯೋಕ್ಕಾಗಲ್ಲ, ಅದು ತೆಗೆಯೋದಂಥದ್ದು ವೈರಾಗ್ಯ. ಆದ್ದರಿಂದ ಆತ್ಮಜ್ಞಾನ ಸಿದ್ಧಿಸುವವರೆಗೆ ಆತ್ಮವಿಚಾರದ ಅಗತ್ಯ ಇದ್ದೇ ಇದೆ. ಕೊನೆಯ ಪ್ರಶ್ನೆ ಕೇಳ್ತಾನೆ, ಬಹಳ ಚಂದದ ಪ್ರಶ್ನೆ. ಈ ಪ್ರಪಂಚ ಮತ್ತಿಲ್ಲಿ ಘಟಿಸುವಂಥ ಸಂಗತಿಗಳೆಲ್ಲ ಪರಮಾತ್ಮನ ಇಚ್ಛೆಯಂತೆ ನಡೀತಾವ ತಾನೆ ಎಲ್ಲಾನು? ತೇನ ವಿನಾ ತೃಣಮಪಿ ನ ಚಲತಿ, ಭಗವಂತನ ಇಚ್ಛೆ ಪ್ರಕಾರ ನಡೆಯುವಂಥದ್ದು. ಅವನು ಯಾಕೆ ಹಂಗೆ ಇಚ್ಛೆ ಮಾಡಿದ್ದಾನೆ ಅಂತ ಸುಮ್ಮನೆ ಕೂಡಬಾರ್ದ ಮರಾಯ? ಇದು ಯಾಕೆ ನಿರ್ಮಾಣ ಮಾಡ್ದ ಇದನ್ನ? ಯಾಕೆನ್ನ ಈ ರಾಜ್ಯ ಕೆಳತಂದೆ ಹರಿಯೇ ಎಂದು ಓದಾಡೋದಕ್ಕಿಂತ ಮಾಡದೇ ಇದ್ರೆ ಚೆನ್ನಾಗಿತ್ತಲ್ಲ. ಅದಕ್ಕೆ ಚಂದ ಹೇಳ್ತಾರೆ ಅಂದರೆ, ಪರಮಾತ್ಮನಿಗೆ ಯಾವುದೇ ಉದ್ದೇಶ ಅಥವಾ ಇಚ್ಛೆ ಇಲ್ಲ. ಅವನು ಯಾವುದೇ ಕ್ರಿಯೆಯಿಂದ ಬದ್ಧನಲ್ಲ. ಪ್ರಪಂಚದ ಚಟುವಟಿಕೆಗಳು ಯಾವೂ ಅವನನ್ನು ಬಾಧಿಸೋದಿಲ್ಲ. ಮುಂದಿನ ಮಾತು ಚಂದ ಉದಾಹರಣೆ ಕೊಡ್ತಾರೆ. ಉದಾಹರಣೆಗೆ ಸೂರ್ಯ ಅಂತ ಹೇಳ್ತಾರೆ. ಯಾವ ಉದ್ದೇಶ, ಇಚ್ಛೆ, ಪ್ರಯತ್ನ ಇಲ್ಲದೇನೆ ಅವನು ಪ್ರಕಾಶ ಆಗ್ತಾನೆ. ಅವನಿಗೇನು ಉದ್ದೇಶ ಇದೆ ಅಲ್ಲಿ ಗೊತ್ತಿಲ್ಲ, ಪ್ರಕಾಶ ಆಗ್ತಾನೆ. ಆದ ತಕ್ಷಣ ಪ್ರಪಂಚದಲ್ಲಿ ಅಸಂಖ್ಯ ಕ್ರಿಯೆಗಳು ಪ್ರಾರಂಭ ಆಗ್ತವೆ. ಆ ಕಿರಣಗಳು ಹಿಡ್ಕೊಂಡು ಹೋದ್ರೆ, ಲೆನ್ಸ್ ಹಿಡ್ಕೊಂಡ್ರೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಆ ಕೇಂದ್ರೀಕೃತ ಮಾಡಿದಾಗ ಬೆಂಕಿ ಹತ್ಕೊಂಡ್ಬಿಡುತ್ತದೆ. ಮತ್ತೆ ಕಮಲದಲ್ಲಿ ಕಮಲ ಅರಳುತ್ತೆ, ನೀರು ಆವಿ ಆಗ್ತದೆ, ಪ್ರತಿಯೊಂದು ಜೀವಿ ಕಾರ್ಯೋನ್ಮುಖ ಆಗ್ತದೆ ಬೆಳಕಾದ ತಕ್ಷಣ, ಕೊನೆಗೆ ಸುಮ್ಮನಾಗ್ತದೆ. ಆದರೆ ಪ್ರಪಂಚದ ಕ್ರಿಯೆಗಳಿಂದ ಸೂರ್ಯ ಬಂಧಿತನಾಗುವುದಿಲ್ಲ.
ಎಷ್ಟು ಒಳ್ಳೆ ಎಕ್ಸಾಂಪಲ್ ನೋಡಿ. ಸೂರ್ಯ ಇದ್ದಾನೆ, ತನ್ನ ಪಾಡಿಗೆ ತಾ ಬರ್ತಾನೆ, ತನ್ನ ಪಾಡಿಗೆ ತಾನು ಮುಣುಗ್ತಾನೆ. ಆದರೆ ಅವನಿಗೆ ಇದರಿಂದ ಏನೂ ಲಾಭ ಇಲ್ಲ, ಅಪೇಕ್ಷೆ ಇಲ್ಲ. ಆದರೆ ಅವನಿಂದಾಗಿ ಚಟುವಟಿಕೆಗಳು ಶುರು ಆಗ್ತದೆ. ಅದಕ್ಕೆ ಯಾವ ಉದ್ದೇಶವಿಲ್ಲದೆ ಪ್ರಕೃತಿಗೆ ಅನುಗುಣವಾಗಿ ಆತ ಪ್ರಕಾಶಿಸ್ತಾನೆ. ಅವನು ಬರೀ ಸಾಕ್ಷಿ ಮಾತ್ರ ಆಗಿದ್ದಾನೆ ಅಂತ ಮಾತು ಕೊಡ್ತಾರೆ. ಆಗಲೇ ಹೇಳಿದ್ನಲ್ಲ, ಕೊನೆಗೊಂದು ನಮಗೊಂದು ಸಂದೇಶ ಇದೆ ಅಂತ ಹೇಳಿ, ಬದುಕಿನಲ್ಲಿ ಸಾಧ್ಯ ಇದ್ದಷ್ಟು ಮಟ್ಟಿಗೆ ಸಾಕ್ಷಿ ಭಾವದಲ್ಲಿ ಬದುಕಬೇಕು ಅಂತ. ಈಗ ನನಗೆ ಯಾರಾದರೂ ಬೈದರೆ ತಕ್ಷಣ ನಾನು BP ಏರೋಕ್ಕೆ ಶುರು ಆಗುತ್ತೆ, ನಾನು ಕೋಪ ಹೋಗ್ತದೆ, ನಾನು ವಾಪಸ್ ಕೊಡಬೇಕು ಅಂತ ಅನ್ಕೋತೀನಿ ಅಲ್ವಾ? ಆಗ ನಾನು ಭಾಗಿಯಾದೆ, ಅವನ ಕೋಪದಲ್ಲಿ ನಾನು ಭಾಗಿಯಾದೆ. ಆದರೆ ನಾನು ಕೋಪದಲ್ಲಿ ಭಾಗಿಯಾಗ್ಬೋದು, ಸಾಕ್ಷಿಯಾಗಿ ನಿಂತ್ಕೊಂಡ್ರೆ ನೋಡಿ ಅವನು ಹೆಂಗೆ ಹೂ ಬೇರಿಸ್ತಾನೆ ನೋಡಿ, ಅವನು ಹೆಂಗೆ ಮುಖ ಹೆಂಗಾಗಿದೆ ನೋಡಿ, ಕೋಪ ಬಂದಾಗ ಅವನಿಗೆ ಅಂದಾಗ ಸಿಟ್ಟು ಬರುತ್ತಾ ನಿಮಗೆ? ಇದು ಬಹಳ ಕಷ್ಟ, ಸುಲಭ ಅಲ್ಲ ಇದು, ಪ್ರಯತ್ನ ಮಾಡಬೇಕಾಗುತ್ತೆ. ಅದು ಹೇಳ್ತಾರೆ, ನೀನು ಜೀವನದಲ್ಲಿ ಏನಾದರೂ ಪಡ್ಕೊಳ್ಬೇಕಾಗಿದ್ರೆ ಪರಮಾತ್ಮನ ಉದ್ದೇಶ ತಲೆ ಕೆಡಿಸ್ಕೋಬೇಡ, ನೀನು ಏನಾಗೋದಕ್ಕೆ ಸಾಕ್ಷಿಯಾಗಿರು, ಭಾಗಿಯಾಗಬೇಡ ಅಂತ. ಇದು ನಮಗೆ ಅನುಭವ ಆದರೆ ಗೊತ್ತಾಗಿರುತ್ತೆ. ಬರೀ ನಾ ಸಾಕ್ಷಿ ಆದಾಗ ಇನ್ಯಾರೋ ಜಗಳಾಡ್ತಿರ್ತಾರೆ, ನಾನು ನಿಂತ್ಕೊಂಡು ನೋಡ್ತಾ ಇರ್ತೇನೆ, ನನಗೇನು ಇಮೋಷನ್ಸ್ ಆಗಿಲ್ಲ ಅಲ್ಲಿ, ಯಾಕಂದ್ರೆ ನಾನು ಸಾಕ್ಷಿ ಮಾತ್ರ ಅಲ್ಲಿ. ಆದರೆ ನಾನು ಆ ಪಾರ್ಟಿಸಿಪೆಂಟಲ್ಲಿ ಒಬ್ಬ ಆಗಿದ್ರೆ ನನಗೂ ಭಾವಾವೇಶ ಆಗಿರೋದು. ಅದಕ್ಕೆ ಹೇಳ್ತಾರೆ, ಎಷ್ಟು ಸಾಧ್ಯ ಇದೆಯೋ ಅಷ್ಟು ಸಾಕ್ಷಿ ಭಾವದಲ್ಲಿ ಬದುಕಬೇಕು ಅನ್ನೋದನ್ನು ಹೇಳ್ತಾರೆ. ಈ ಶಿವಪ್ರಕಾಶಂ ಪಿಳ್ಳೆ ಭಗವಾನ್ರೊಂದಿಗೆ ಎಷ್ಟು ಆಧ್ಯಾತ್ಮಿಕ ಸಂಬಂಧ ಇಟ್ಕೊಂಡಿದ್ದ ಅಂದರೆ, ತನ್ನ ಸರ್ಕಾರಿ ಕೆಲಸ ಬೇಡ ಅಂತ ಬಿಟ್ಬಿಟ್ಟ, ಇವ್ರಿಗೋಸ್ಕರ ಬಂದ, ರಾಜೀನಾಮೆ ಕೊಟ್ಬಿಟ್ಟ ಕೆಲಸಕ್ಕೆ. ಸ್ವಲ್ಪ ದಿವಸ ಒಂದು ಹೆಂಡತಿ ತೀರ್ಕೊಂಡ್ಬಿಟ್ಲು. ಅವನಿಗೆ ಚಿಂತೆ ಬಂತು, ಇನ್ನೊಂದು ಮದುವೆ ಆಗ್ಬೇಕಾ ಆಗ್ಬಾರ್ದಾ, ಅಧ್ಯಾತ್ಮದ ಹಾದಿಯಲ್ಲೇ ಮುಂದುವರಿಬೇಕಾ, ಇನ್ನೊಂದು ಮದುವೆಯಾಗಿ ಸಂಸಾರ ಮಾಡಬೇಕಾ ಅಂತ ಬಂತು. ಕೇಳಬೇಕು ಕೇಳಬೇಕು ಅಂತ ಗುರುಗಳನ್ನ ಅನ್ನೋನು. ಆದರೆ ಜನರು ಯಾರೋ ಇರೋರು, ಜನ ಅವ್ರ ಮುಂದೆ ಇರೋರು ಯಾವಾಗಲೂ. ಪರ್ಸನಲ್ ಟೈಮ್ ಸಿಗಲಿಲ್ಲ ಕೇಳೋದಕ್ಕೆ ಅವನಿಗೆ. ಒಂದ್ಸಲ ಕೂತ್ಕೊಂಡಾಗ ಆ ಒಂದು ಅನುಭವ ಆಯ್ತಂತೆ, ವಿಚಿತ್ರ ದರ್ಶನ ಅವನಿಗೆ. ಮಹರ್ಷಿಗಳ ತಲೆ ಸುತ್ತ ವರ್ತುಲಾಕಾರವಾಗಿ ಜಗಜಗಿಸುವಂತ ಬೆಳಕು ಬಂತಂತೆ. ಹಾಗೆ ಅವ್ರ ತಲೆಯಿಂದ ಒಂದು ಮಗು ಬಂತಂತೆ ಮೇಲೆ, ತಲೆಯಿಂದ ಬಂಗಾರ ಬಣ್ಣದ ಮಗು ಬಂದು ಮತ್ತೊಳಗೆ ಹೋಯ್ತಂತೆ. ಅಷ್ಟೇ, ಅದು ಅಪರೂಪ ದೃಶ್ಯ ಅವನು ಬಂದದ್ದು. ಅವನಿಗೆ ಅನಿಸಿದ್ದೇನು ಅಂದರೆ, ಇನ್ನು ಜೀವ ಬೇಡಪ್ಪ, ಬರೀ ಚಿಂತನೆ ಮಾಡು ಅಂತ ಅನ್ನಿಸ್ತು. ಆಯ್ತು, ನಂಗೆ ಅರ್ಥ ಸಿಕ್ತು, ಆಧ್ಯಾತ್ಮಿಕ ಜೀವನನೇ ಮಾಡ್ತೀನಿ ಅಂತ ಅನ್ಕೊಂಡ. ಮರುದಿನ ಸಂಜೆ ಇನ್ನೊಂದು ಅವನಿಗೆ ದರ್ಶನ ಆಯಿತು. ಎದುರಿಗಿದ್ದ ಸ್ವಾಮೀಜಿ ದೇಹ ಥಳ ಥಳ ಹೊಳೆಯೋಕೆ ಶುರು, ಸಾಯಂಕಾಲ ಆಯಿತು, ಹೊಳೆಯೋಕೆ ಶುರು ಆಯಿತು. ಅವ್ರ ಇಡೀ ಶರೀರ ವಿಭೂತಿಯಿಂದ ಕೂಡಿದಂಗಾಯ್ತು. ಅವ್ರ ಕಣ್ಣುಗಳಲ್ಲಿರುವಂಥ ಕರುಣೆ ಇವನು ಮುಟ್ತಾ ಇತ್ತು. ಅದೊಂದು ದರ್ಶನ ಆಯಿತು ಅನ್ಕೊಂಡ. ಆದ್ರೆ ಮರುದಿವಸ ಮತ್ತೊಂದು ದರ್ಶನ ಅವನಿಗೆ ಏನು ಅಂದರೆ, ಪೂರ್ತಿ ಭಗವಾನರ ದೇಹ, ಮಹರ್ಷಿಗಳ ದೇಹ ಸ್ಫಟಿಕ ಆದಂಗೆ ಆಗ್ಬಿಡ್ತು, ಟ್ರಾನ್ಸ್ಪರೆಂಟ್ ಆದಂಗೆ ಆಗ್ಬಿಡುತ್ತಂತೆ. ಈ ಮೂರು ನೋಡಿ ಅವನಿಗೆ ಅನಿಸ್ತಂತೆ, ನನಗಿನ್ನ ಈ ಮೂರು ರೂಪ ನೋಡಿದ್ದೇನೆ, ಅದರಿಂದ ನನಗಿನ್ನ ಸಂಸಾರ ಬೇಡ, ಆಧ್ಯಾತ್ಮಿಕ ಜೀವನದಲ್ಲಿ ಇರ್ತೀನಿ ಅನ್ಕೊಂಡ. ಆ ಸ್ನೇಹಿತರಿಗೆ ಹೇಳ್ದೆ ಹಿಂಗಾಯ್ತು ಅಂತ. ಕೆಲವರು ಹೌದು ಹೌದು ಪವಾಡ ಅಂದರು, ಕೆಲವು ಬುದ್ಧಿ ಸರಿ ಇಲ್ಲ ಅಂದರು, ಕೆಲವು ನೀನೇನೋ ಯಾವ ಮೂಡಲ್ಲಿ ಹೋಗಿದ್ದೆ ಗೊತ್ತಿಲ್ಲ ಅಂತ ಕೆಲವು ಟೀಕೆ ಮಾಡಿದ್ರು. ಎಲ್ಲ ಥರ ಇರ್ತಾರೆ. ಆದರೆ ಅವನ ಅನುಭೂತಿ ಅವನ ಅನುಭೂತಿ ಅದು. 21 ವರ್ಷಗಳ ಕಾಲ ಆತ ತಪಸ್ ಮಾಡ್ದಂಗೆ ಮಾಡ್ದ. ಇವರ ಜೀವನದ ಬಗ್ಗೆನೇ ಚಿಂತೆ ಮಾಡಿ ಬರೆದು ಬರೆದು ತಪಸ್ ಮಾಡಿ ಕೊನೆಗೆ ಭಗವಾನರ ಸಂಪರ್ಕದಲ್ಲಿದ್ದು ತನ್ನ ಅನುಭವಗಳನ್ನು ಒಂದು ಪುಸ್ತಕದಲ್ಲಿ ಬರೆದಿದ್ದಾನೆ. ಅವನ ಆತ್ಮವೃತ್ತ ಅದು ರಮಣ ಚರಿತ್ ಅಹವಾಲ್ ಅಂತ. ರಮಣ ಚರಿತ್ ಅಹವಾಲ್ ಅಂತ ಪುಸ್ತಕ, ಅದು ಹಿಂದಿಯಲ್ಲಿ ಬರೆದಂಥದ್ದು, ಬಹಳ ಪ್ರಸಿದ್ಧವಾದಂಥ ಪುಸ್ತಕ ರಮಣ ಸಾಹಿತ್ಯದ ಬಗ್ಗೆ. 1948ನೇ ಇಸ್ವಿಯಲ್ಲಿ ಶಿವಪ್ರಕಾಶಂ ಪಿಳ್ಳೆ ತೀರ್ಕೊಂಡ್ರು. ಅಂದರೆ ಭಗವಾನ್ ರಮಣ ಮಹರ್ಷಿಗಳು ಕಾಲ ಆಗೋದಕ್ಕಿಂತ 2 ವರ್ಷ ಮೊದಲು ತೀರ್ಕೊಂಡ ತಕ್ಷಣ ಸುದ್ದಿ ಬಂತು, ಟೆಲಿಗ್ರಾಮ್ ಬಂತಂತೆ, ಶಿವಪ್ರಕಾಶಂ ಪಿಳ್ಳೆ ತೀರ್ಕೊಂಡ್ರು ಅಂತ. ನೋಡಿದ್ರು, ಭಾವನೆಗಳನ್ನೇನೂ ತೋರಿಸ್ಲಿಲ್ಲ, ಒಂದೇ ಮಾತು ಹೇಳಿದ್ರಂತೆ. ಸುತ್ತ ಕುಳಿತವ್ರು ಹೇಳಿ ತಮಿಳಲ್ಲಿ ಹೇಳಿದ್ರಂತೆ, ಶಿವಪ್ರಕಾಶಂ ಶಿವಪ್ರಕಾಶ್ ಮಾನಾರ್, ಶಿವಪ್ರಕಾಶಂ ಶಿವಪ್ರಕಾಶ್ ಮಾನಾರ್, ಅಂದರೆ ಶಿವಪ್ರಕಾಶಂ ಶಿವನ ಪ್ರಕಾಶವೇ ಆದರು. ಅಂದರೆ ಬಹುದೊಡ್ಡ ಸರ್ಟಿಫಿಕೇಟ್ ಆತನ ಸಿಕ್ಕಿದ್ದು. ಇನ್ನೊಬ್ಬ ಬಹುದೊಡ್ಡ ಭಕ್ತ ಅವ್ರ ಜೊತೆಗೆ ಬಂದದ್ದು ಅಂದರೆ ಕಾವ್ಯಕಂಠ ಗಣಪತಿ ಶಾಸ್ತ್ರಿ ಅಂತ. ಅದೊಂದು ದೊಡ್ಡ ಪಾತ್ರ, ಇದೊಂದು ಬಹಳ ದೊಡ್ಡ ಪಾತ್ರ ಅವ್ರ ಜೀವನದಲ್ಲಿ. ರಮಣ ಮಹರ್ಷಿಗಳ ಅಸಂಖ್ಯ ಭಕ್ತರೊಳಗೆ ಪ್ರಮುಖ ಆದವನು ಇವನು ಕಾವ್ಯಕಂಠ ಗಣಪತಿ ಶಾಸ್ತ್ರಿ ಅಂತ. ಅತ್ಯಂತ ತರುಣ್ಯ ವಯಸ್ಸಿನಲ್ಲೇನೆ ರಮಣರನ್ನು ಕಂಡವನು. ಆತ್ಮ ಸಾಕ್ಷಾತ್ಕಾರ ಮುಟ್ಟಿದಂಥ ಉಜ್ವಲ ವ್ಯಕ್ತಿತ್ವದ ವ್ಯಕ್ತಿ ಅಂತ ಗುರುತಿಸ್ಕೊಂಡು, ಮಹಾಜ್ಞಾನಿಯವರು ಅಂತ ಗುರುತಿಸ್ಕೊಂಡು ಅವ್ರ ಜೊತೆಗೆ ಇದ್ದುಬಿಟ್ಟ. 35 ವರ್ಷ ಅವ್ರ ಜೊತೆಗಿದ್ದಂಥವನು, 35 ವರ್ಷ. ಅವನು ಬಹುದೊಡ್ಡ ಸಂಸ್ಕೃತ ಪಂಡಿತ, ದೊಡ್ಡ ಜ್ಞಾನಿ ಆತ. ಎಲ್ಲಿವರೆಗಂದ್ರೆ ರಮಣ ಮಹರ್ಷಿಗಳು ಬರೆದಂಥ ಸಂಸ್ಕೃತ ಕೃತಿಗಳನ್ನೆಲ್ಲ ಆತ ರಿಫೈನ್ ಮಾಡಿ ಕರೆಕ್ಷನ್ ಮಾಡಿ ಕೊಡ್ತಿದ್ದ. ಅಷ್ಟರ ಮಟ್ಟಿಗೆ ಸಾಧ್ಯ ಇತ್ತು ಅವನ ಕಡೆಯಿಂದ. ಅವನು ಚರ್ಚೆಗಳನ್ನು ಮಾಡಿ ಪ್ರಶ್ನೆಗಳ ಉತ್ತರ ಬರ್ಕೊಂಡದ್ದು ರಮಣ ಗೀತಾ ಅಂತ ಒಂದು ಪುಸ್ತಕ ಬರೆದ ಆತ. ಬಹುದೊಡ್ಡ ಗ್ರಂಥ, ಸಂಸ್ಕೃತದಲ್ಲಿ ಬರೆದಂಥದ್ದು ರಮಣ ಗೀತಾ ಅಂತ ಬರೆದ. ಈ ಶಾಸ್ತ್ರಿಗಳು ರಮಣರಿಗಿಂತ ವಯಸ್ಸಲ್ಲಿ ಒಂದು ವರ್ಷ ದೊಡ್ಡವರು. ಇದೊಂದು ಬಹಳ ವಿಚಿತ್ರ ಇರ್ತದೆ ಪ್ರಸಂಗ. ಆನಂದ ಬುದ್ಧನ ಅಣ್ಣ, ಒಂದು ವರ್ಷ ದೊಡ್ಡವನು, ಒಂದೇ ವರ್ಷ ದೊಡ್ಡವನು. ಮೊದಲನೇ ಶಿಷ್ಯ ಬೇರೆ ಅವನು. ಬುದ್ಧ ಸನ್ಯಾಸಿಯಾಗಿ ಹೊರಟ ಮೇಲೆ ಹಿಂದೆ ಬಂದ, ಅವನು ಮೊದಲೇ ಶಿಷ್ಯ ಆದ. ಆದರೆ ವಿಚಿತ್ರ ಅಂದರೆ ಬುದ್ಧನ ಅನೇಕ ಜನ ಶಿಷ್ಯರಿಗೆ ಎನ್ಲೈಟನ್ಮೆಂಟ್ ಆಗ್ಬಿಡ್ತು, ದಿವ್ಯಜ್ಞಾನ ಆಗ್ಬಿಡ್ತು. ಆನಂದನಿಗೆ ಆಗಲೇ ಇಲ್ಲ. ಬಹಳ ಕೊರಗಿತ್ತು ಅವನಿಗೆ. ಅಲ್ಲ, ನಾನು ಮೊದಲಿಂದ ಇದ್ದವನು, ನನಗೆ ಇನ್ನೂ ಆತ್ಮ ಸಾಕ್ಷಾತ್ಕಾರ ಆಗಲಿಲ್ಲ, ಎನ್ಲೈಟನ್ಮೆಂಟ್ ಆಗಲಿಲ್ಲ, ಯಾರ್ಯಾರು ಹೋಗಿ ಬಂದವರಿಗೆಲ್ಲ ಆಗ್ಬಿಟ್ಟಿದ್ದೆ ಅಲ್ಲ ಅಂತ ಬುದ್ಧನ ಕೇಳೇ ಬಿಟ್ಟ ಹೋಗಿ ಒಂದ್ಸಲ, ಇದೇನು ಹಿಂಗಾಯ್ತಲ್ಲ ಅಂತ. ಬುದ್ಧ ನಕ್ ಹೇಳಿದ್ನಂತೆ, ನಾನು ಬದುಕಿರೋ ತನಕ ನಿನಗೂ ಆತ್ಮ ಸಾಕ್ಷಾತ್ಕಾರ ಆಗಲ್ಲ, ಯಾಕೆ ನಿನಗೆ ಗೊತ್ತಾಗಲ್ಲ ಅಂತ. ಅದು ಹಾಗೆ ಆಯಿತು. ಬುದ್ಧ ನಿರ್ವಾಣ ಆದಮೇಲೆ ಒಂದು ವರ್ಷಕ್ಕೆ ಆನಂದನಿಗೆ ಆತ್ಮಜ್ಞಾನ ಆಯಿತು ಅಂತ ಹೇಳ್ತಾರೆ. ಅದು ಯಾಕೆ ಅಂದರೆ ಎಲ್ಲೋ ಒಂದು ಮನಸ್ಸಿನ ಮೂಲೆಯಲ್ಲಿ ಕೂತ್ಬಿಟ್ಟಿದೆ, ಬುದ್ಧ ನನಗಿಂತ ಸಣ್ಣವನೊಂದು ವರ್ಷ ಅಂತ, ನನ್ನ ತಮ್ಮ ಅವನು. ಮೊಮೆಂಟ್ ನನ್ನ ಮನಸ್ಸಲ್ಲಿ ಅವನು ನಾನು ಸಣ್ಣವನು ಅಂದಾಗ ಅವನನ್ನು ಗುರು ಅಂತ ಒಪ್ಕೋಬಹುದು, ನಮಸ್ಕಾರ ಮಾಡ್ಬೋದು. ಅದ್ರ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಇದೆ ನಾನು ದೊಡ್ಡವನು ಅಂತಂದಿದೆ. ಆ ದೊಡ್ಡವನು ಅವನು ಕರಗೋ ತನಕನೂ ಆತ್ಮಜ್ಞಾನ ಆಗೋಲ್ಲ ಅಂತ. ಇಲ್ಲಿ ಇದೇ ಪರಿಸ್ಥಿತಿ ಶಾಸ್ತ್ರಿಗಳದು, ಒಂದು ವರ್ಷ ದೊಡ್ಡವರು.
ಅವರೇನೋ ಪಾಪ ಗಣಪತಿ ವರಪ್ರಸಾದ್ ಅಂತ ಹುಟ್ಟಿದವರು ಅಂತ ಗಣಪತಿ ಅಂತ ಹೆಸರಿಟ್ರಂತೆ. ಆದ್ರೆ ಹುಡುಗನ 5 ವರ್ಷ ಆದರೂ ಮಾತಾಡಕ್ಕೆ ಬರಲ್ಲ, ಮಾತೇ ಬರಲಿಲ್ಲಂತೆ. ಬುದ್ಧಿಮಾಂದ್ಯ ಅನ್ನೋಕೆ ಶುರು ಮಾಡಿಬಿಟ್ರು. ಅವ್ನು ಯಾವನೊಬ್ಬ ನಾಟಿ ವೈದ್ಯ ಬಂದು ಹೇಳಿದಂತೆ, ನಾನು ಮಾಡ್ತೀನಿ ಇದಕ್ಕೆ ಅಂತ ಹೇಳಿ ಒಂದು ಕಬ್ಬಿಣ ಸಲಾಕೆಯನ್ನು ಕೆಂಪು ಕಾಯಿಸಿ ಬರೆ ಕೊಟ್ಟನಂತೆ. ಅದು ಎಲ್ಲಿ ಕೊಟ್ಟನೋ ಗೊತ್ತಿಲ್ಲ, ಯಾಕಂದ್ರೆ ನನಗಿದು ಬಹಳ ಕಾಡಿದ್ದುಂಟು ನನಗೆ, ನಮ್ಮ ಮನೆಯಲ್ಲಿ ಆದ ಪ್ರಸಂಗ ಇದು. ನಮ್ಮ ತಂದೆಗೆ ಅದು ಯಾಕೆ ನಮ್ಮ ಅಜ್ಜಿ ಮಾಡಿದ್ಲೋ ಗೊತ್ತಿಲ್ಲ, ಅದು ಯಾವ ಪುಣ್ಯಾತ್ಮ ಯಾವ ನಮಗೆ ಹೇಳಿದ್ನೋ ಗೊತ್ತಿಲ್ಲ. ಕೆಂಪು ಕಾಸು ಬಿಟ್ಟು ಆಕೆ ಇಲ್ಲಿ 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 ಹೆಣೆಗೆ 3 ಕಡೆ ಕೊಟ್ಟಿದ್ದಾಳೆ ಬರೆ. ದೊಡ್ಡ ದೊಡ್ಡ ಗುಳ್ಳೆ ಆಗ್ಬಿಟ್ಟಿತ್ತಂತೆ. ನಮ್ಮ ಅಜ್ಜ ಮನೆಗೆ ಬರೋ ಹೊತ್ತಿಗೆ ಇದು ಆಗ್ಬಿಟ್ಟಿದೆ. ಏನು ಮಾಡಿದಿ, ಕೊಂದು ಹಾಕಿದ ಹುಡುಗನ ಅಂತ ಕೇಳಿದಂತೆ. ಇಲ್ಲ ಇಲ್ಲ, ಅವ್ರು ಹೇಳಿದ್ರು ಮಹಾ ಕೊಟ್ಟಿದ್ದೀನಿ ಬರೇ ಒಳ್ಳೇದಾಗತ್ತೆ ಅಂತ. ಕೊನೆಗೊಂದು ತಂದೆ 3 ಮಾರ್ಕ್ ಇತ್ತು, ಇಲ್ಲಿ ಇಲ್ಲಿ ಸೆಂಟರ್ ದೊಡ್ಡ ಮಾರ್ಕ್ ಇತ್ತು. ಇದೊಂಥರ ಈ ಮೈಲಿ ಬೇನೆ ಬಂದ್ರೆ ಇರ್ತದೆ ಮಾರ್ಕು, ಆ ಥರ ದೊಡ್ಡ ದೊಡ್ಡ ಗುಂಡು ಮಾರ್ಕ್ ಇತ್ತು ಅವ್ರಿಗೆ. ಇದು ಯಾಕೆ ಅಂತ ಕೇಳಿದ್ರೆ ನಮ್ಮ ಅಮ್ಮ ಕೊಟ್ಟಿದ್ದು ಅಂತ ಹೇಳ್ತಿದ್ರು. ಹಿಂಗೆ ಯಾರೋ ಹೇಳಿರ್ಬೇಕು ಇವ್ರಿಗೂ. ಅವರು ಬಂದು ಬರೆ ಕೊಟ್ಟಂತೆ. ಬರೆ ಕೊಟ್ಟ ಮೇಲೆ ಕಾಯಿಲೆ ಗುಣ ಆಯ್ತಂತೆ. ಅಪಸ್ಮಾರ ಬೇರೆ ಬರ್ತಿತ್ತಂತೆ ಇವರಿಗೆ. ಗುಣ ಆಯಿತು, ಬುದ್ಧಿ ಬಲೆ ಚುರುಕಾಗ್ಬಿಡ್ತಂತೆ. ಅದಕ್ಕೆ ಎಲ್ಲಿ ಕೊಟ್ಟ ಬರೆ ನೋಡ್ಕೋಬೇಕಾಗಿತ್ತು ಅದನ್ನ, ಯಾಕಂದ್ರೆ ಬಹಳ ಜನ ಕೊಡೋ ಪ್ರಸಂಗ ಇರ್ತದೆ. ಅದಕ್ಕೆ ಕೊಟ್ಟ ಮೇಲೆ ಅವನು ಎಷ್ಟು ಚೆನ್ನಾಗ್ಬಿಟ್ಟ ಅಂದ್ರೆ ಸಂಸ್ಕೃತ ಅಂತೂ ಅವನಿಗೆ ಅಷ್ಟು ಸುಲಭವಾಗಿ ಬಂದ್ಬಿಡ್ತು. ಅವನು 18ನೇ ವಯಸ್ಸಿಗೆ ಅವಧಾನಗಳನ್ನು ಮಾಡ್ತಾ ಇದ್ದಂತೆ. ಆ ವಯಸ್ಸಿಗೆ ಅಷ್ಟು ಸಂಸ್ಕೃತ ಸಾಹಿತ್ಯ ಓದ್ಕೊಂಡವನು, ಶಾಸ್ತ್ರಗಳನ್ನ ವೇದಗಳನ್ನ ತರ್ಕಶಾಸ್ತ್ರದಲ್ಲಿ ಪಂಡಿತ ಆಗ್ಬಿಟ್ಟ. ಮುಂದೆ 22ನೇ ವಯಸ್ಸಲ್ಲಿ ಬಂಗಾಲದ ನಾಡಿಯಾ ಅನ್ನುವಂಥ ಜಾಗದೊಳಗೆ ಅಖಿಲ ಭಾರತ ಸಂಸ್ಕೃತ ವಿದ್ವಾಂಸರ ಸಭೆ ಇತ್ತಂತೆ. ಅಲ್ಲಿ ಹೋಗಿ ಅಶು ಕವಿತ್ವ ತೋರಿಸಿದ. ತಕ್ಷಣ ಕವನಗಳನ್ನು ಬರೆದು ತೋರಿಸಿದಂತೆ. ಎಲ್ಲ ಬೆರಗಾಗ್ಬಿಟ್ಟು ಅವನಿಗೆ ಕಾವ್ಯಕಂಠ ಅಂತ ಒಂದು ಬಿರುದು ಕೊಟ್ಟರಂತೆ. ಅವತ್ತಿಂದ ಆತ ಕಾವ್ಯಕಂಠ ಗಣಪತಿ ಶಾಸ್ತ್ರಿ ಅಂತ ಹೆಸರಾಯ್ತು ಅವನ ಹೆಸರು.